ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತದಲ್ಲಿ ಕಣ್ಣು ಕಟ್ಟಿದಂತೆ ಬರುವ ಪಾತ್ರಗಳಲ್ಲಿ ಒಂದು ಅರ್ಜುನನ ಬೃಹನ್ನಳೆಯ ಪಾತ್ರ. ಅರ್ಜುನನ ಆ ರೂಪಕ್ಕೆ, ಬೃಹನ್ನಳೆಯ ಮೈಮಾಟಕ್ಕೆ ಸುರಸುಂದರಿಯರೇ ಬೆರಗಾಗುತ್ತಿದ್ರು. ದೇವಲೋಕದ ಅಪ್ಸರೆಯೇ ನಾಚುವಂತೆ ಅರ್ಜುನ ವೇಷ ಮರೆಸಿಕೊಂಡಿದ್ದ. ಅಷ್ಟಕ್ಕೂ ಇಡೀ ಮಹಾಭಾರತದ ಕಥೆಯಲ್ಲಿ ರೋಚಕ ಪಾತ್ರಗಳಲ್ಲಿ ಬೃಹನ್ನಳೆಯ ಪಾತ್ರ ಕೂಡ ಅತಿ ರೋಮಾಂಚನಕಾರಿಯಾಗಿರುವಂಥದ್ದು. ಅಷ್ಟಕ್ಕೂ ಅರ್ಜುನ ಬೃಹನ್ನಳೆಯಾಗಿದ್ದೇಕೆ ಅಂದರೆ ಆತನಿಗಿದ್ದ ಶಾಪ. ಆ ಶಾಪವನ್ನ ನೀಡಿದ್ದು ಬೇರಾರೂ ಅಲ್ಲ, ಆತನ ತಾಯಿಯೇ ಅನ್ನೋದು ಮತ್ತೊಂದು ಸೋಜಿಗ. ಅಷ್ಟಕ್ಕೂ ಅರ್ಜುನನ ಬೃಹನ್ನಳೆಯ ಪಾತ್ರದಲ್ಲಿ ಬರುವ ಸನ್ನಿವೇಶಗಳು ಹೇಗಿದ್ವು ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪಾಂಡವರ 12 ವರ್ಷಗಳ ವನವಾಸ ಮುಗಿದಿತ್ತು. ಇನ್ನು ಒಂದು ವರ್ಷ ಅಜ್ಞಾತವಾಸ. ಈ 12 ತಿಂಗಳಲ್ಲಿ ಇವರೇ ಪಾಂಡವರು ಎಂದು ಗುರುತು ಸಿಗದಂತೆ ಬದುಕಬೇಕಾಗಿತ್ತು. ಅಕಸ್ಮಾತ್ ಗುರುತು ಸಿಕ್ಕಿದರೆ ಅವರು ಮತ್ತೆ 12 ವರ್ಷ ಕಾಡಿಗೆ ಹೋಗಬೇಕಾಗಿತ್ತು. ಆದ್ದರಿಂದ ಈ ಅಜ್ಞಾತವಾಸವನ್ನ ಹೇಗೆ ಎಲ್ಲಿ ಕಳೆಯುವುದು ಎಂದು ಪಾಂಡವರು ತುಂಬಾ ಯೋಚಿಸಿದರು. ಆಗ ತಿಳಿದಿದ್ದೇ ಆ ಒಂದು ಸಾಮ್ರಾಜ್ಯ, ಅದು ಮತ್ಸ್ಯ ದೇಶ, ಸಮೃದ್ಧವಾದ ನಾಡು. ವಿರಾಟ ರಾಜ ಅಲ್ಲಿಯ ದೊರೆ. ಆತನಿಗೆ ದುರ್ಯೋಧನನ ಸ್ನೇಹವೂ ಇಲ್ಲ, ಭಯವೂ ಇಲ್ಲ. ಆದ್ದರಿಂದ ಈ 12 ತಿಂಗಳು ವಿರಾಟನ ಆಸ್ಥಾನದಲ್ಲಿರುವುದೇ ಒಳಿತೆಂದು ಪಾಂಡವರು ನಿಶ್ಚಯಿಸಿದರು. ಯುಧಿಷ್ಠಿರ ದೊರೆಯನ್ನ ಸಂತೋಷಪಡಿಸುತ್ತಾ ತನ್ನ ಪಗಡೆ ಆಟದ ಚಾತುರ್ಯವನ್ನ ಅವನಿಗೆ ತೋರಿಸುತ್ತಾ ಕಂಕ ಎಂಬ ಹೆಸರಿನ ಸನ್ಯಾಸಿಯಾಗಿ ಇರುವೆ ಎಂದ. ಭೀಮ, ನಾನು ವಲಲ ಎಂಬ ಹೆಸರಿನ ಅಡುಗೆಯವನಾಗಿರುವೆ, ಜೊತೆಗೆ ಆಗಾಗ ಆಸ್ಥಾನಕ್ಕೆ ಬರುವ ಜಟ್ಟಿಗಳೊಡನೆ ಮಲ್ಲಯುದ್ಧ ಮಾಡುವೆ ಎಂದ. ಅರ್ಜುನ ಹಿಂದೆ ದೇವಲೋಕಕ್ಕೆ ಹೋಗಿದ್ದಾಗ ಊರ್ವಶಿ ಅವನನ್ನ ಪ್ರೇಮಿಸ್ತಾಳೆ. ಆದರೆ ಆಕೆ ಇಂದ್ರನ ಅಂತಃಪುರದ ಹೆಂಗಸು. ಇಂದ್ರ ಅರ್ಜುನನ ತಂದೆ. ಆದ್ದರಿಂದ ಆಕೆ ಅರ್ಜುನನಿಗೆ ತಾಯಿಯ ಹಾಗೆ. ಹೀಗಾಗಿ ಅರ್ಜುನ ಆಕೆಯ ಪ್ರೀತಿಯನ್ನ ನಿರಾಕರಿಸಿದ. ಇದರಿಂದ ಊರ್ವಶಿಗೆ ಕೋಪ ಬಂತು. ಅರ್ಜುನನಲ್ಲಿ ಪ್ರಣಯ ಭಿಕ್ಷೆಯನ್ನ ಯಾಚಿಸ್ತಾಳೆ. ಆದರೆ ಅರ್ಜುನ ಅದನ್ನು ನಿರಾಕರಿಸ್ತಾನೆ. ಊರ್ವಶಿಯನ್ನ ತಾಯಿ ಎಂದು ಕರೀತಾನೆ. ಕಾಮದ ದಾಹದಲ್ಲಿದ್ದ ಊರ್ವಶಿಗೆ ಈ ಮಾತುಗಳು ರುಚಿಸಲಿಲ್ಲ. ಅವಳು ಅರ್ಜುನನಿಗೆ ಶಾಪ ನೀಡ್ತಾಳೆ. ನನ್ನಂಥ ಹೆಣ್ಣನ್ನ ತೃಪ್ತಿಪಡಿಸದ ನೀನು ನಪುಂಸಕನಾಗಿ ಹೋಗು, ಯಾವತ್ತೂ ನೀನು ಒಂದು ಹೆಣ್ಣಿಗೆ ಸುಖ ಕೊಡದಂತವನಾಗು ಎಂದು ಶಪಿಸ್ತಾಳೆ. ತನ್ನ ಪೂರ್ವಜ ರಾಜ ಪುರೂರವ ಮತ್ತು ಊರ್ವಶಿ ಕೆಲವು ಷರತ್ತುಗಳೊಂದಿಗೆ ಪತಿ ಪತ್ನಿಯಾಗಿ ಬದುಕುತ್ತಿದ್ದ ಕಾರಣ ಅರ್ಜುನ ಊರ್ವಶಿಯನ್ನ ತಾಯಿ ಎಂದು ಕರೀತಿದ್ದ.
ಶಾಪದ ವಿಚಾರವು ಅರ್ಜುನನ ತಂದೆ ದೇವರಾಜ ಇಂದ್ರನಿಗೂ ತಲುಪುತ್ತೆ. ದೇವರಾಜ ಇಂದ್ರ ಊರ್ವಶಿ ಅರ್ಜುನನನ್ನ ಶಪಿಸಿರುವುದು ತಿಳಿದಾಗ ತುಂಬಾ ಕೋಪಗೊಳ್ತಾನೆ. ಶಾಪ ವಿಮೋಚನೆ ಮಾಡೆಂದು ಅಪ್ಪಣೆ ಮಾಡ್ತಾನೆ. ಊರ್ವಶಿಯು ಕೊಟ್ಟ ಶಾಪವನ್ನ ನಾನು ಹಿಂಪಡೆಯಲು ಆಗದು, ಆದರೆ ಶಾಪದ ಅವಧಿಯನ್ನ ಒಂದು ವರ್ಷಕ್ಕೆ ಇಳಿಸುತ್ತೇನೆ. ಆ ಒಂದು ವರ್ಷದ ಅವಧಿಯನ್ನ ಅರ್ಜುನನೇ ಯಾವಾಗ ಬೇಕೆಂದು ನಿರ್ಧರಿಸಬಹುದು ಎನ್ನುತ್ತಾಳೆ. ಅರ್ಜುನ ಇದನ್ನ ಒಪ್ಪಿಕೊಂಡು ಭೂಲೋಕಕ್ಕೆ ಹಿಂದಿರುಗ್ತಾನೆ. ಹಾಗಾಗಿ ವಿರಾಟನ ಅಂತಃಪುರದ ಹೆಣ್ಣು ಮಕ್ಕಳಿಗೆ ಸಂಗೀತ ನಾಟ್ಯ ಕಲಿಸುವ bruhannala ಎಂಬ ಹೆಸರಿನ ನಪುಂಸಕನಾಗಿರುವೆ ಎಂದ ಅರ್ಜುನ. ನಾನು ಧರ್ಮಗ್ರಂಥಿ ಎಂಬ ಹೆಸರಿನಿಂದ ವಿರಾಟನ ಕುದುರೆ ಲಾಯದ ಮೇಲ್ವಿಚಾರಕನಾಗಿರುವೆ ಎಂದ ನಕುಲ. ನಾನು ತಂತ್ರಿಪಾಲ ಎನಿಸಿಕೊಂಡು ಹಸು ಕಾಯುವವರ ಮುಖ್ಯಸ್ಥನಾಗಿರುವೆ ಎಂದ ಸಹದೇವ. ದ್ರೌಪದಿ ಸೈರಂಧ್ರ ಎಂಬ ಹೆಸರಿನ ದಾಸಿಯಾಗಿರಲು ಒಪ್ಪಿದಳು. ರಾಜ್ಯಗಳನ್ನು ಆಳಿದ ಈ ರಾಜರು, ರಾಜಸೂಯ ಯಾಗ ಮಾಡಿದ ಈ ವೀರರು, ಪರಾಕ್ರಮದಲ್ಲಿ ಎದುರಿಲ್ಲದ ಈ ಧೀರರು ಇಂಥ ಅವಸ್ಥೆಯನ್ನು ಅನುಭವಿಸಬೇಕಾಯಿತು. ಆದರೂ ಇವರೆಲ್ಲ ವಿರಾಟನ ಆಸ್ಥಾನದಲ್ಲಿ ಯಾರಿಗೂ ಅನುಮಾನ ಬಾರದಂತೆ ಇದ್ರು. ಅದರಲ್ಲಿ ಬೃಹನ್ನಳೆಯಂತಿದ್ದ ಅರ್ಜುನನ ಮೈಮಾಟಕ್ಕೆ ಮಾರು ಹೋಗದವರೇ ಇರಲಿಲ್ಲ. ನೃತ್ಯ ಸಂಗೀತದಲ್ಲಿ ಆಕೆಯನ್ನ ಮೀರಿಸುವವರೇ ಇರಲಿಲ್ಲ. ಹೀಗೆ ಅತಿ ಸೌಂದರ್ಯವತಿಯರೇ ನಾಚುವಂತಹ ಮೈಮಾಟ ಬೃಹನ್ನಳೆಯದಾಗಿತ್ತು. ಹೀಗೆ ಇದ್ದ ಒಂದೇ ಒಂದು ವರ್ಷದ ಅವಧಿಯಲ್ಲಿ ಪಾಂಡವರನ್ನ ಹುಡುಕಲು ದುರ್ಯೋಧನ ಗೂಢಾಚಾರರನ್ನು ಕಳಿಸುತ್ತಾನೆ. ಅವರು ಎಲ್ಲೆಲ್ಲೂ ಹುಡುಕಿ ಪಾಂಡವರು ಸಿಗದೆ ನಿರಾಶರಾಗಿ ಹೋಗಿದ್ರು. ಆಗ ವಿರಾಟನ ತಮ್ಮ ಕೀಚಕ ಒಬ್ಬ ಹೆಂಗಸನ್ನ ಪ್ರೀತಿಸಿ ಗಂಡ ಗಂಧರ್ವನಿಂದ ಸತ್ತ ಸುದ್ದಿ ಬಂತು. ದುರ್ಯೋಧನ ಅವಳು ದ್ರೌಪದಿ ಇರಬೇಕು, ಆ ಗಂಧರ್ವ ಭೀಮನಿರಬೇಕು ಎಂದು ಊಹಿಸ್ತಾನೆ. ಅದನ್ನ ನಿಶ್ಚಿತವಾಗಿ ಕಂಡುಹಿಡಿಯಲು ಒಂದು ತಂತ್ರ ಹೂಡಿದ. ಕೌರವರ ಮಿತ್ರನಾದ ಸುಶರ್ಮ ತ್ರಿಗರ್ತ ದೇಶದ ದೊರೆ. ಅವನಿಗೆ ಕೀಚಕನಿಂದ ತುಂಬಾ ಅವಮಾನವಾಗಿತ್ತು. ಆದರೆ ಈಗ ಕೀಚಕ ಸತ್ತದ್ದರಿಂದ ಅವನಿಗೆ ಮತ್ಸ್ಯ ದೇಶದ ಮೇಲೆ ಯುದ್ಧ ಮಾಡಬೇಕೆಂಬ ಹಂಬಲವಿತ್ತು. ಹಾಗಾಗಿ ಮತ್ಸ್ಯ ದೇಶದ ದಕ್ಷಿಣ ಭಾಗದಲ್ಲಿ ದಾಳಿ ಮಾಡಬೇಕೆಂದು ದುರ್ಯೋಧನ ಪ್ರೇರೇಪಿಸಿದ. ಮತ್ಸ್ಯದ ದಕ್ಷಿಣ ಭಾಗದಲ್ಲಿ ನುಗ್ಗಿ ಹಸುಗಳನ್ನು ಹಿಡಿದುಕೊಂಡು ಹೋದ, ಬೆಳೆಗಳನ್ನ ಹಾಳುಗೆಡವಿದ. ಈ ಸುದ್ದಿ ತಿಳಿದೊಡನೆ ವಿರಾಟನು ದೊಡ್ಡ ಸೈನ್ಯದೊಡನೆ ಅಲ್ಲಿಗೆ ಹೊರಟ. ಅವನೊಡನೆ ಕಂಕ, ವಲಲ, ಧರ್ಮಕ್ರಂತಿ ಮತ್ತು ತಂತ್ರಿಪಾಲರು ಹೊರಟರು. ಯುದ್ಧದಲ್ಲಿ ಸುಶರ್ಮನು ವಿರಾಟನನ್ನ ಸೆರೆ ಹಿಡಿದ. ರಾಜನಿಲ್ಲದೆ ವಿರಾಟನ ಸೈನ್ಯ ದಿಕ್ಕೆಟ್ಟಿತ್ತು. ಆಗ ಕಂಕಯತಿ ವಲಲನಿಗೆ ಸುಶರ್ಮನ ಮೇಲೆ ಬೀಳಲು ಅಪ್ಪಣೆ ಮಾಡ್ದ. ವಲಲನು ಸುಶರ್ಮನನ್ನ ತಡೆದು ವಿರಾಟನನ್ನ ಬಿಡಿಸಿಕೊಂಡು ಸುಶರ್ಮನನ್ನೇ ಸೆರೆ ಹಿಡಿತಾನೆ. ಇದರಿಂದ ತ್ರಿಗರ್ತದ ಸೈನ್ಯ ದಿಕ್ಕಾಪಾಲಾಯಿತು. ಅದನ್ನ ವಿರಾಟನ ಸೈನ್ಯ ಸದೆ ಬಡಿದು ಹಸು ಮಂದೆಗಳನ್ನ ಬಿಡಿಸಿಕೊಂಡ್ರು. ವಿರಾಟನ ಸೈನ್ಯವೆಲ್ಲ ಈ ಯುದ್ಧದಲ್ಲಿ ತೊಡಗಿರುವಾಗ ದೇಶದ ಉತ್ತರ ಭಾಗದಿಂದ ಕೌರವರ ಸೈನ್ಯ ನುಗ್ಗಿ ಹಸುಗಳ ಮಂದೆಗಳನ್ನ ಹಾರಿಸತೊಡಗಿತು. ಈ ಸುದ್ದಿ ವಿರಾಟನ ರಾಜಧಾನಿಗೆ ಬಂದಾಗ ವಿರಾಟನ ಮಗ ಉತ್ತರ ಕುಮಾರನೊಬ್ಬನೇ ಅಲ್ಲಿದ್ದ.
ಗೊಲ್ಲರ ಗೋಳನ್ನ ಕೇಳಿ ಉತ್ತರ, ನಾನು ಕೌರವರ ಸೈನ್ಯವನ್ನ ಸದೆಬಡಿಯಬಲ್ಲೆ, ಆದರೆ ನನಗೆ ಒಳ್ಳೆಯ ಸಾರಥಿ ಬೇಕು ಎಂದ. ಅರ್ಜುನನು ದ್ರೌಪದಿಗೆ, ನೀನು ಬೃಹನ್ನಳೆಯು ಅರ್ಜುನನಿಗೆ ಕಾಂಡವವನ ದಹನ ಕಾಲದಲ್ಲಿ ಸಾರಥಿಯಾಗಿದ್ದಳು ಎಂದು ತಿಳಿಸಿ ನನ್ನನ್ನು ಕರೆಸು ಎಂದು ಹೇಳ್ತಾನೆ. ದ್ರೌಪದಿಯು ಉತ್ತರೆಗೆ, ಕುಮಾರಿ ಕೇಳು, ಕಾಂಡವವನ ದಹನ ಕಾಲದಲ್ಲಿ ಸಾರಥಿಯಾಗಿ ಬೃಹನ್ನಳೆಯು ರಥವನ್ನು ನಡೆಸಿದನು ಎಂದು ಹೇಳ್ತಾಳೆ. ಹಾಗಾಗಿ bruhannala ಸಾರಥಿಯಾಗಿ ಉತ್ತರ ಕುಮಾರನ ರಥವನ್ನು ಓಡಿಸಿದ. ಉತ್ತರನು ಬೃಹನ್ನಳೆಯನ್ನ ಕಂಡು, ಎಲೈ bruhannala, ನನಗೆ ಮಹಾಬಲಶಾಲಿಯರೊಡನೆ ಯುದ್ಧ ಮಾಡುವ ಪ್ರಸಂಗ ಬಂದಿದೆ. ನನ್ನ ಸಾರಥಿಯು ಯುದ್ಧದಲ್ಲಿ ಸಾವನ್ನಪ್ಪಿದ್ದಾನೆ. ನೀನು ನನಗೆ ಯುದ್ಧದಲ್ಲಿ ಸಾರಥಿಯಾಗಿ ನನ್ನನ್ನು ಉಳಿಸಬೇಕು. ನೀನು ಅರ್ಜುನನ ಸಾರಥಿಯಲ್ಲವೇ? ನೀನು ಸಮರ್ಥನು. ನೀನು ಮೆಚ್ಚುವಂತೆ ಯುದ್ಧ ಮಾಡಿ ಶತ್ರುಗಳನ್ನು ಸೋಲಿಸುತ್ತೇನೆ ಎಂದ ಉತ್ತರ ಕುಮಾರ. ರಥ ಕೌರವರ ಸೈನ್ಯದ ಹತ್ತಿರ ಬಂತು. ಆ ಮಹಾ ಸೈನ್ಯವನ್ನ ನೋಡಿ ಉತ್ತರನಿಗೆ ಭಯವಾಯಿತು. ಅವನು ಓಡಿ ಹೋಗುವುದರಲ್ಲಿದ್ದ. ಆಗ bruhannala, ಇಷ್ಟು ದೊಡ್ಡ ಸೈನ್ಯವನ್ನ ಒಬ್ಬನೇ ಗೆಲ್ಲುವುದು ಹೇಗೆ? ನನಗೆ ಭಯವಾಗುತ್ತಿದೆ, ರಥವನ್ನ ಹಿಂದಿರುಗಿಸು ಎಂದ. ಈ ಮಾತನ್ನ ಕೇಳಿದ bruhannala ರಥವನ್ನ ಓಡಿಸುತ್ತಲೇ ಇದ್ದ. ಹಸಿದ ಮಾರಿಯ ಮಂದಿಯಲ್ಲಿ ಕುರಿ ನುಸುಳಿದಂತಾದೆನು, bruhannala ಎಸಗದಿರು ತೇಜಿಗಳ ತಡೆ, ಚಮ್ಮಟ್ಟಿಗೆಯನ್ನು ಬಿಸುಡು ಬಿಸುಗಬಾರದು ಪ್ರಳಯ ಕಾಲನ, ಮುಸುಕ ನುಗ್ಗಿವವರಾರು ಕೌರವ ಅಸಮಬಲನೈ, ರಥವ ಮರಳಿಸು ಜಾಳಿಸುವೆನೆಂದ ಉತ್ತರ ಕುಮಾರ. ಅಂದ್ರೆ ಹಸಿದಿರುವ ಮಾರಿಗಳ ಗುಂಪಿನಲ್ಲಿ ಕುರಿಯು ಬಂದು ಹೊಕ್ಕಂತೆ ಆಗಿದೆ ನನ್ನ ಸ್ಥಿತಿ. bruhannala, ಕುದುರೆಗಳ ಓಟವನ್ನ ನಿಲ್ಲಿಸು, ಬಾರುಕೋಲನ್ನ ಕೆಳಕ್ಕೆ ಬಿಸಾಡು, ಈ ಸೈನ್ಯದೆದುರಿಗೆ ಕದಲಲು ಬಾರದು. ಪ್ರಳಯ ಕಾಲದ ಯಮನು ಮುಖಕ್ಕೆ ಹಾಕಿಕೊಂಡಿರುವ ಮುಸುಕನ್ನು ಯಾರಾದರೂ ತೆಗೆಯುವರೇ? ಕೌರವನು ಮಹಾಬಲಶಾಲಿ, ರಥವನ್ನ ಹಿಂದಕ್ಕೆ ತಿರುಗಿಸು, ಓಡಿ ಹೋಗೋಣವೆಂದು ಉತ್ತರನು ಬೃಹನ್ನಳೆಗೆ ಹೇಳಿದ. ನಂತರ ಉತ್ತರ ರಥದಿಂದ ಧುಮುಕಿ ಬದುಕಿತ ಬಡ ಜೀವ ಎಂದು ಓಡಲಾರಂಭಿಸ್ತಾನೆ. ಆಗ bruhannala ಓಡುತ್ತಿರುವ ಉತ್ತರನನ್ನ ಹಿಡಿದು, ಧೈರ್ಯಗೆಟ್ಟು ಓಡುವುದು ಕ್ಷತ್ರಿಯರ ಲಕ್ಷಣವಲ್ಲ, ಹಿಂತಿರುಗು ಎಂದನು. ಆದರೆ ಉತ್ತರ ಕುಮಾರ ಯುದ್ಧ ಮಾಡಲಾರೆನೆಂದು ಅತ್ತು ಬಿಡ್ತಾನೆ. ಆಗ ಅರ್ಜುನ, ಅಯ್ಯ ರಾಜಕುಮಾರ, ನೀನು ನನ್ನ ಸಾರಥಿಯಾಗಿರು, ನಾನು ಈ ಯುದ್ಧವನ್ನ ಗೆಲ್ಲುವೆ, ಕೀರ್ತಿ ನಿನಗೆ ಬರುವುದು ಎಂದ. ಅರ್ಜುನನು ಶಮಿ ವೃಕ್ಷದ ಬಳಿ ಬಂದು, ಈ ಮರವನ್ನ ಹತ್ತು, ಪಾಂಡವರು ಈ ಮರದಲ್ಲಿ ತಮ್ಮ ಆಯುಧಗಳನ್ನಿಟ್ಟು ಹೋಗಿದ್ದಾರೆ, ನೀನು ಜೀವವನ್ನ ಗಟ್ಟಿ ಮಾಡಿಕೊಂಡು ಅವನ್ನ ನನಗೆ ಕೊಡು ಎಂದು ಹೇಳಲು ಉತ್ತರನು ಮರದ ಮೇಲಿದ್ದುದನ್ನ ನೋಡಿ, ಇದೇನು ಹೆಣವೋ ನೇತಾಡುವ ಹಾಗಿದೆ, ರಾಜಕುಮಾರರು ಇದನ್ನ ಮುಟ್ಟುವುದು ಉಚಿತವಲ್ಲ, ಬೇರೇನಾದರೂ ಕೆಲಸವನ್ನ ಹೇಳು ಎಂದು ಹೇಳ್ತಾನೆ. ಅರ್ಜುನನು ಉತ್ತರನಿಗೆ ರಥವನ್ನ ನಡೆಸಲು ಹೇಳ್ದ.
ನಮಗೆದುರಾಗಿ ನಿಂತ ಈ ಸೈನ್ಯದೊಡನೆ ನಾನು ಯುದ್ಧ ಮಾಡುತ್ತೇನೆ, ವ್ಯರ್ಥವಾದವನ್ನ ಬಿಟ್ಟು ನೀನು ಸಾರಥಿಯಾಗು ಎಂದು ಹೇಳಲು ಆಶ್ಚರ್ಯಗೊಂಡ ಉತ್ತರ, ಈ ಮುಂಚೆ ನೀನಾವ ರಾಜರನ್ನ ಕಾದಾಡಿ ಗೆದ್ದಿದ್ದೆ, ಬೃಹನ್ನಳೆಯಾದ ನೀನು ಯುದ್ಧವೆಂದರೆ ಏನೆಂದು ತಿಳಿದಿರುವೆ, ಇದೇನು ನಾಟಕ ವಿದ್ಯೆಯಲ್ಲ ಎಂದು ಎಚ್ಚರಿಕೆಯ ಮಾತನ್ನ ಹೇಳ್ತಾನೆ ಉತ್ತರ. ಆದರೂ ಉತ್ತರ ಕುಮಾರ ಸಾರಥಿಯಾದ. ಬೃಹನ್ನಳೆಯ ಇಷ್ಟದಂತೆ ಆತನು ರಥವನ್ನ ಸ್ಮಶಾನದ ಬಳಿ ಇದ್ದ ಒಂದು ಶಮೀಮರದ ಬಳಿಗೆ ಬಂದ. ಪಾಂಡವರು ವನವಾಸ ಮುಗಿಸಿ ಅಜ್ಞಾತವಾಸಕ್ಕೆ ಹೋಗುವಾಗ ತಮ್ಮ ಎಲ್ಲಾ ಶಸ್ತ್ರಗಳನ್ನ ಒಂದು ಚಕ್ಕಳದ ಚೀಲದಲ್ಲಿ ಇಟ್ಟು ಈ ಶಮೀಮರಕ್ಕೆ ನೇತು ಹಾಕಿದ್ರು. ಕಾಲ ಭುಜಗನ ನಾಲಗೆಯೋ ಶರಜಾಲವೋ ಕಲ್ಪಾಂತವಹಿನಿ ಜ್ವಾಲೆಯೋ ಕೈದುಗಳೋ ಕಾಲಾಂತಕನ ದಾಡುಗಳು ತೋಳು ಧರಿಸುವೆಂತು ನೋಡಿದ ಡಾಲಿಯುರೆ ಬೆಂದವು bruhannale ಕಾಳು ಮಾಡಿದೆ ಕೊಂದೆಯೊಂದರಂತೆ ಹಲುಬಿದನು ಉತ್ತರನು. ಅಂದರೆ ಅರ್ಜುನನ ಸಾಹಸವನ್ನ ಪರಾಕ್ರಮವನ್ನ ಕಣ್ಣಾರೆ ಕಂಡ ಉತ್ತರ ಆಯುಧಗಳನ್ನ ನೋಡಿ ಇವೇನು ಬಾಣಗಳು ಅಥವಾ ಪ್ರಳಯ ಕಾಲದ ಸರ್ಪದ ನಾಲಿಗೆಗಳು, ಪ್ರಳಯಾಗ್ನಿಯ ಜ್ವಾಲೆಗಳು, ಪ್ರಳಯ ಕಾಲದ ಕೋರೆಯ ಹಲ್ಲುಗಳು, ಇವನ್ನ ನೋಡಿದರೆ ಕಣ್ಣು ಗುಡ್ಡೆಗಳು ಸುಟ್ಟು ಹೋದಿತ್ತು ಎಂದ ಮೇಲೆ ಇವನ್ನು ತೋಳಲ್ಲಿ ಹಿಡಿಯುವುದಾದರೂ ಹೇಗೆ bruhannale, ನೀನು ಕೆಲಸ ಕೆಡಿಸಿ ನನ್ನನ್ನ ಕೊಂದೆ ಎಂದು ಉತ್ತರ ಹಲುಬಿದನು. ಆಗ bruhannale ಉತ್ತರನ ಕೈಯಲ್ಲಿ ಆ ಚೀಲವನ್ನು ತರಿಸಿ ಅದರಲ್ಲಿದ್ದ ಗಾಂಡೀವ ಧನಸ್ಸನ್ನ ಬಾಣಗಳನ್ನ ತೆಗೆದುಕೊಂಡು ಆನಂತರ ತನ್ನ ವೇಷವನ್ನ ತೆಗೆದಿಟ್ಟ. ದೇವರಿಗೆ ನಮಸ್ಕಾರ ಮಾಡಿ ರಥವನ್ನ ಹತ್ತಿದ. ಆಗ ಅರ್ಜುನನ ರಥ ಯುದ್ಧ ಭೂಮಿಗೆ ಬಂತು. ಅರ್ಜುನ ತನ್ನ ಗಾಂಡೀವವನ್ನ ಶಬ್ದ ಮಾಡಿದ. ತನ್ನ ದೇವದತ್ತವೆಂಬ ಶಂಖವನ್ನ ಊದಿದ. ಈ ಶಬ್ದಗಳಿಗೆ ಹೆದರಿ ಕೌರವರ ಸೇನೆ ದಿಕ್ಕೆಟ್ಟಿತ್ತು. ಅರ್ಜುನ ತಾತನಾದ ಭೀಷ್ಮನಿಗೂ ಗುರುಗಳಾದ ದ್ರೋಣ, ಕೃಪಾ ಮತ್ತು ಅಶ್ವತ್ಥಾಮರಿಗೂ ನಮಸ್ಕರಿಸುವಂತೆ ಅವರ ಕಾಲಿನ ಬಳಿಗೆ ಎರಡೆರಡು ಬಾಣಗಳನ್ನು ಬಿಟ್ಟ. ಆ ನಂತರ ಅರ್ಜುನನ ಬಾಣಗಳ ಏಟನ್ನ ತಾಳಲಾರದೆ ಕರ್ಣ ಓಡಿಹೋದ. ಸೇನೆ ಚೆಲ್ಲಾಪಿಲ್ಲಿಯಾಯಿತು. ಆಗ ಅರ್ಜುನ ಸಮ್ಮೋಹನಾಸ್ತ್ರ ಎಂಬ ಬಾಣವನ್ನ ಕೌರವರ ಸೇನೆಯ ಮೇಲೆ ಬಿಟ್ಟ. ಇದರಿಂದ ಕೌರವ ಸೇನೆಯೆಲ್ಲ ಎಚ್ಚರ ತಪ್ಪಿಬಿತ್ತು. ಆಗ ಉತ್ತರ ಕುಮಾರ ಹೇಳ್ತಾನೆ, ನಂಬಿದೆನು ಲೇಸಾಗಿ ನಿಶ್ಚಯ ವಿಂಬುಗೊಂಡುದು ಪಾರ್ಥ, ನಿನಗೆ ಡೊಂಬಿದೆ ಕೈ, ಹುಲು ಬೃಹನ್ನಳೆತನದ ಬಲು ರೂಪ, ಅಂಬುಜಾಕ್ಷನ ಸಾಹಸ ಪ್ರತಿಬಿಂಬವೆಲ್ಲ, ನೀನು ನಿನ್ನ ವಿಡಂಬಿಸಿದ ರೂಹಿಂಗೆ ಕಾರಣವೇನು ಹೇಳೆಂದ ಉತ್ತರ ಕುಮಾರ. ಅಂದರೆ ನೀನು ಅರ್ಜುನನೇ ಎಂಬ ನಿಶ್ಚಯ ನಂಬಿಕೆ ಬಂದಿದೆ. ಆದರೊಂದು ಪ್ರಶ್ನೆ, ವಿಷ್ಣುವಿನ ಸಾಹಸ ಪ್ರತಿಬಿಂಬವಾದ ನಿನಗೆ ಈ ಕ್ಷುಲ್ಲಕ ಅಧಮ ಬೃಹನ್ನಳೆಯ ರೂಪವು ಏಕೆ ಬಂತು? ಈ ವಿಡಂಬನೆಯ ವೇಷವೇಕೆ ಎಂದು ಉತ್ತರನು ಕೇಳ್ದ. ಕೌರವ ವೀರರ ಆಭರಣಗಳು ಮತ್ತು ಬಟ್ಟೆಗಳನ್ನು ಕಳಚಿಕೊಂಡು ಹಿಂದಿರುಗಿದ. ಗೊಲ್ಲರು ಹಸುಗಳ ಮಂದೆಯನ್ನ ಹಿಂದಕ್ಕೆ ಹೊಡೆದುಕೊಂಡು ಬಂದರು. ವಿರಾಟನು ಸುಸರ್ಮನನ್ನ ಗೆದ್ದು ಸಂತೋಷದಿಂದ ಊರಿಗೆ ಹಿಂದಿರುಗಿದ.
ಆತನು ಅಂತಃಪುರಕ್ಕೆ ಬಂದಾಗ ಉತ್ತರ ಏಕಾಂಗಿಯಾಗಿ ಕೌರವರ ಸೇನೆಯ ಮೇಲೆ ಯುದ್ಧಕ್ಕೆ ಹೋಗಿರುವುದು ತಿಳಿಯಿತು. ಮಗನ ಯೋಗ್ಯತೆ ತಂದೆಗೆ ಗೊತ್ತು. ಉತ್ತರನೆಲ್ಲಿ, ಕೌರವ ವೀರರೆಲ್ಲಿ? ಉತ್ತರ ಯುದ್ಧದಲ್ಲಿ ಸತ್ತಿರಬೇಕು ಎನಿಸಿತು ವಿರಾಟನಿಗೆ. ಆದರೆ ಕಂಕಯತಿ, ಪ್ರಭು, bruhannala ಸಾರಥಿಯಾಗಿರುವಾಗ ಅಂಥ ಭಯವೇನಿಲ್ಲ ಎಂದ. ಉತ್ತರ ಕುಮಾರನು ಏಕಾಂಗಿಯಾಗಿ bruhannala ಯ ಸಾರಥಿಯಾಗಿದ್ದುಕೊಂಡು ಅವರ ಮೇಲೆ ಯುದ್ಧಕ್ಕೆ ಹೋದುದನ್ನ ತಿಳಿಸಿದ. ಆದರೆ ರಾಜನಿಗೆ ಆತಂಕವಾಯಿತು. ವಿರಾಟ ರಾಜ ಹೇಳ್ತಾನೆ, ಇದೇನು ದುರಾದೃಷ್ಟ, ಸುಶರ್ಮನನ್ನ ಸೋಲಿಸಿದ ಮೇಲೆ ಎಲ್ಲವೂ ಮುಗಿಯಿತೆಂದುಕೊಂಡರೆ ಹೊಸದೊಂದು ಆಪತ್ತು ಬಂದಿತ್ತಲ್ಲ. ಮಹಾಕೌರವ ವೀರರೆದುರಿಗೆ ಸೈನ್ಯವೂ ಇಲ್ಲದೆ ನನ್ನ ಮಗ ಏನು ತಾನೇ ಮಾಡಿಯಾನು? ಎಷ್ಟು ಹೊತ್ತು ತಾನೇ ನಿಲ್ತಾನೆ? ಬೇಗನೆ ಸೈನ್ಯವನ್ನ ಕೊಂಡು ಹೋಗಬೇಕಾಗಿತ್ತಲ್ಲ ಎಂದು ಚಿಂತಿಸಿ ಸೈನ್ಯವನ್ನ ಹಿಂದಕ್ಕೆ ಬರುವಂತೆ ಆದೇಶಿಸಿದ. ಆಗ ಉತ್ತರೆಯು ಹೇಳ್ತಾಳೆ, ದೊರೆಯೇ, ನಿರಾಶರಾಗಬೇಡ. ನಿನ್ನ ಮಗನಿಗೆ bruhannala ಸಾರಥಿಯಾಗಿರುವಳೆಂದು ಕೇಳಿ ನನಗೆ ಸ್ವಲ್ಪವೂ ಆತಂಕವಿಲ್ಲ. ಅವಳ ಸಾರಥ್ಯದಲ್ಲಿ ನಿನ್ನ ಮಗನು ಇಂದ್ರ ಯಮಾದಿಗಳನ್ನು ಸೋಲಿಸಿಯಾನು. ದಯವಿಟ್ಟು ಸಹನೆ ತಂದುಕೋ. ಯುದ್ಧ ರಂಗದಿಂದ ಸುದ್ದಿಗಾಗಿ ಕಾಯೋಣ. ನಿನ್ನ ಮಗನ ವಿಜಯ ವಾರ್ತೆ ಬಂದೇ ಬರುತ್ತದೆ ಎಂದು ನನ್ನ ಮನಸ್ಸು ಹೇಳುತ್ತಿದೆ. ಅವಳ ಮಾತನ್ನ ಕೇಳಿ ರಾಜನು ಹಾಗೆಯೇ ಆಗಲೆಂದು ಸುಮ್ಮನಾದ. ಕೆಲವು ಸಮಯದ ನಂತರ ಓಡಿ ಬಂದ ಗೋಪಾಲಕರು ರಾಜನ ಬಳಿ ಬಂದು, ಮಹಾರಾಜ, ನಾವು ಯುದ್ಧರಂಗದ ಸಮೀಪದಿಂದ ಬರುತ್ತಿದ್ದೇವೆ. ಬೃಹನ್ನಳೆಯು ಹೇಳಿ ಕಳಿಸಿರುವಳು, ರಾಜಕುಮಾರನು ಶತ್ರುಗಳನ್ನು ಸೋಲಿಸಿ ಗೋವುಗಳನ್ನು ಕರೆತರುತ್ತಿರುವನಂತೆ. ವಿಜಯಿಗಳಾದ ಅವರನ್ನ ಎದುರುಗೊಳ್ಳಲು ಏರ್ಪಾಡುಗಳನ್ನ ಮಾಡಬೇಕಂತೆ. ರಾಜಕುಮಾರನು ಏಕಾಂಗಿಯಾಗಿಯೇ ಅವರನ್ನೆಲ್ಲ ಸೋಲಿಸಿದನಂತೆ ಎಂದು ಸುದ್ದಿಯನ್ನ ಮುಟ್ಟಿಸ್ತಾರೆ. ಆಗ ಯುಧಿಷ್ಠಿರನು ನಗುತ್ತಾ ರಾಜನಿಗೆ ಹೇಳ್ತಾನೆ, ರಾಜಕುಮಾರನಿಗೂ ವಿಜಯವನ್ನು ಲಭಿಸಿದ್ದು ಅದೃಷ್ಟವೇ. bruhannala ಸಾರಥಿಯಾಗಿದ್ದಾಗ ರಾಜಕುಮಾರನು ಗೆದ್ದಿದ್ದರಲ್ಲಿ ಅಚ್ಚರಿಯಿಲ್ಲ ಎಂದ. ರಾಜನು ಸಂತೋಷದಿಂದ ಹಿಗ್ಗಿ ಸಂಭ್ರಮದ ಸ್ವಾಗತಕ್ಕೆ ಆಜ್ಞೆ ಮಾಡ್ದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಸೈರಂಧ್ರಿ ರಾಜನ ಕಣ್ಣಿಗೆ ಬಿದ್ದಳು. ರಾಜ, ಸೈರಂಧ್ರಿ ಪಗಡೆಯನ್ನ ತೆಗೆದುಕೊಂಡು ಬಾ, ನನಗೆ ತುಂಬಾ ಸಂತೋಷವಾಗಿದೆ, ನಾವಿಬ್ಬರು ಆಡುತ್ತೇವೆ ಎಂದು ಯುಧಿಷ್ಠಿರನ ಕಡೆಗೆ ನೋಡಿದ. ಯುಧಿಷ್ಠಿರನು, ನನ್ನ ಮಾತುಗಳನ್ನು ಕೇಳುವುದಾದರೆ ಈಗ ಆಡುವುದು ಬೇಡ, ಮನಸ್ಸು ಸಾಧಾರಣ ಸ್ಥಿತಿಯಲ್ಲಿ ಇರದಾಗ ವಿವೇಕಿಗಳು ಆಡುವುದಿಲ್ಲ ಎಂದು ಬಗೆ ಬಗೆಯಲ್ಲಿ ನಿವಾರಿಸುತ್ತಲೆತ್ತಿಸಿದ. ಆದರೂ ರಾಜ ತುಂಬಾ ಒತ್ತಾಯಿಸಿದ ನಂತರ ಆಡುವುದಕ್ಕೆ ಕುಳಿತ. ಆಟ ಪ್ರಾರಂಭವಾಯಿತು. ವಿರಾಟನ ಮನಸ್ಸು ತುಂಬ ತನ್ನ ಮಗನ ವಿಜಯವೇ ತುಂಬಿಕೊಂಡಿತ್ತು. ಯುಧಿಷ್ಠಿರನು ಅರ್ಜುನನ ವಿಜಯದಿಂದ ಉದ್ರಿಕ್ತನಾದ. ಆಗ ರಾಜ ಹೇಳ್ತಾನೆ, ಏನಿದ್ದರೂ ನನ್ನ ಮಗನ ಶೌರ್ಯದಿಂದ ನನಗೆ ಹೆಮ್ಮೆ ಎನಿಸುತ್ತಿದೆ. ಕೌರವ ವೀರರನ್ನ ಅವನು ಸೋಲಿಸಿದನೆಂದರೆ ಅದು ಅಸಾಧ್ಯವೇ ಸರಿ ಎಂದಾಗ ಯುಧಿಷ್ಠಿರನು ಹೇಳ್ತಾನೆ, ಜೊತೆಗೆ ಸಾರಥಿಯಾಗಿ ಬೃಹನ್ನಳೆಯು ಇದ್ದಾಗ ನಿನ್ನ ಅದೃಷ್ಟವೇ ಸರಿ, ಅದಕ್ಕಾಗೆ ನಿನ್ನ ಮಗನು ಗೆದ್ದಿದ್ದಾನೆ, ಅದಕ್ಕೆ ಅಚ್ಚರಿ ಪಡುವುದು ಏನೂ ಇಲ್ಲ ಎಂದ. ಇದನ್ನ ಕೇಳಿದ ವಿರಾಟನಿಗೆ ಸಿಟ್ಟು ಬಂತು. ವಿರಾಟ ಹೇಳ್ತಾನೆ, ಅಚ್ಚರಿ ಏನೂ ಇಲ್ಲ ಎನ್ನುತ್ತೀಯ? ಕೌರವ ವೀರರನ್ನೆಲ್ಲ ಒಬ್ಬನೇ ಸೋಲಿಸಿದ್ದು ಅಚ್ಚರಿ ಅಲ್ಲವಾ? ಅದೊಂದು ದೊಡ್ಡ ಸಂಗತಿ. ಆ ನಪುಂಸಕನನ್ನ ನೀನು ಹೊಗಳುತ್ತೀಯಲ್ಲ, ಹೊಗಳಿಕೆ ಸಲ್ಲಬೇಕಾದುದು ವೀರನಾದ ನನ್ನ ಮಗನಿಗೆ. ಮೊದಲನೇ ಬಾರಿ ಗೆದ್ದು ಕ್ಷಮಿಸಿದ್ದೇನೆ, ನನ್ನನ್ನ ಇನ್ನೊಂದು ಬಾರಿ ಕೆಣಕಬೇಡ ಎಂದ.
ಯುಧಿಷ್ಠಿರನು, ರಾಜ, ಸತ್ಯ ಯಾವಾಗಲೂ ಕೇಳುವುದಕ್ಕೆ ಹಿತವಾಗಿರುವುದಿಲ್ಲ. ಏನಾಗಿರುವುದೆಂದು ನಾನು ಹೇಳುತ್ತೇನೆ. ಬೃಹನ್ನಳೆಯು ಯುದ್ಧ ಮಾಡಿರುವನು. ನಿನ್ನ ಮಗ ಸಾರಥಿಯಾಗಿದ್ದಾನೆ. ಅವನೇ ಸೈನ್ಯವನ್ನ ಸೋಲಿಸಿರಬೇಕು. ದೇವತೆಗಳು ಎದುರಿಸಲಾರದ ಆ ಸೈನ್ಯವನ್ನ ಬಾಲಕನಾದ ನಿನ್ನ ಮಗ ಹೇಗೆ ಸೋಲಿಸುತ್ತಾನೆ? ವಿಜಯಕ್ಕೆ ಬೃಹನ್ನಳೆಯೇ ಕಾರಣಳು ಎಂಬ ಯಾವುದೇ ಸಂಶಯವೇ ಇಲ್ಲ ಎಂದ. ರಾಜನಿಗೆ ಕೋಪ ಮಿತಿಮೀರ್ತು. ದಾಳಗಳನ್ನು ತೆಗೆದುಕೊಂಡು ಯುಧಿಷ್ಠಿರನಿಗೆ ಬಲವಾಗಿ ಹೊಡೆದ. ಯುಧಿಷ್ಠಿರನಿಗೆ ಹಣೆಯಲ್ಲಿ ಗಾಯವಾಗಿ ರಕ್ತವು ಸೋರತೊಡಗಿತು. ರಕ್ತವು ಭೂಮಿಯ ಮೇಲೆ ಬೀಳದಂತೆ ತನ್ನ ಬೊಗಸೆಯಲ್ಲಿ ಹಿಡಿದ. ನೋವಿನಿಂದ ಸೈರಂಧ್ರಿಯ ಕಡೆಗೆ ನೋಡಲು ಅವಳು ಬಂಗಾರದ ಪಾತ್ರೆಯನ್ನ ತೆಗೆದುಕೊಂಡು ಬಂದು ಗಾಯವನ್ನ ತೊಳೆದು ಒರೆಸಿದಳು. ಅಷ್ಟರಲ್ಲಿ ವಿರಾಟನಿಗೆ ಅವಳು ಮಾಡಿದ್ದು ಕಾಣಿಸುತ್ತೆ. ಏಯ್ ಸೈರಂಧ್ರಿ, ನೀನೇಕೆ ಈ ಮೂರ್ಖ ಬ್ರಾಹ್ಮಣನ ಗಾಯವನ್ನ ತೊಳೆಯುತ್ತಿದ್ದೀಯಾ ಎಂದು ಕೇಳಿದ. ಸೈರಂಧ್ರಿಯು ವಿರಾಟನಿಗೆ ಉತ್ತರಿಸುತ್ತಾ, ಎಲೈ ರಾಜ, ನಿನ್ನ ರಾಜ್ಯದ ಐಶ್ವರ್ಯವು ಉರಿದು ಹೋಗುವುದು ಈ ಶ್ರೇಷ್ಠ ಸನ್ಯಾಸಿಯ ಒಂದೇ ಒಂದು ಹನಿ ರಕ್ತ ಭೂಮಿಗೆ ತಾಕಿದರೆ. ಈ ಸನ್ಯಾಸಿಯು ತನ್ನ ಕೈಯಲ್ಲಿ ರಕ್ತವನ್ನು ಹಿಡಿದು ನಿನ್ನನ್ನು ಕಾಪಾಡಿದ್ದಾನೆ. ಈ ಸನ್ಯಾಸಿಯ ರಕ್ತವು ಭೂಮಿಗೆ ಎಲ್ಲಿ ಬೀಳುವುದೋ ಆ ಪ್ರದೇಶವನ್ನ ನಾಶ ಮಾಡುತ್ತೇನೆ ಎಂದು ವೀರನಾದ ಬೃಹನ್ನಳೆಯು ಪ್ರತಿಜ್ಞೆ ಮಾಡಿದ್ದಾನೆ ಎಂದು ಸೈರಂಧ್ರಿಯು ಹೇಳ್ತಾಳೆ. ಅಷ್ಟರಲ್ಲಿ ಸಂದೇಶವಾಹಕನೊಬ್ಬ ಬಂದ. ರಾಜಕುಮಾರನು ಬೃಹನ್ನಳೆಯ ಜೊತೆಗೆ ಬರುತ್ತಿರುವನು ಎಂದು ಹೇಳಿದ. ಅವನನ್ನ ಹತ್ತಿರ ಕರೆದು ಗುಟ್ಟಾಗಿ ಯುಧಿಷ್ಠಿರ ಹೇಳ್ದ, ಈಗ ರಾಜಕುಮಾರನು ಮಾತ್ರ ಬರಲಿ, ಬೃಹನ್ನಳೆಯು ಸ್ವಲ್ಪ ಹೊತ್ತು ತಡೆದು ಬರಲಿ ಎಂದು ಹೇಳು. ನೀನು ಹೋಗಿ ಹಾಗೆ ಮಾಡಿದರೆ ನಿಮ್ಮ ರಾಜನ ಜೀವ ಉಳಿಯುತ್ತದೆ ಎಂದು ಹೇಳಿ ಕಳುಹಿಸಿದ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಉತ್ತರನನ್ನ ಆದರದಿಂದ ತಬ್ಬಿಕೊಂಡು, ಮಗು, ಕೌರವರನ್ನ ಹೇಗೆ ಗೆದ್ದೆ ಎಂದು ಕೇಳಿದ. ಆಗ ಉತ್ತರ ಕುಮಾರ ಹೇಳ್ತಾನೆ, ಯುದ್ಧ ಮಾಡಿ ಗೆದ್ದವನೇ ಬೇರೆ, ಸಾರಥಿಯಾಗಿದ್ದ ನನಗೇಕೆ ಈ ಸತ್ಕಾರ? ನೀವೇ ಈ ಸತ್ಕಾರ ಮಾಡಿಸುತ್ತಿದ್ದರೆ ನಾನು ಹೇಗೆ ಬೇಡವೆಂದು ಹೇಳಲಿ? ನನ್ನನ್ನು ನಾಚಿಸಬೇಡಿ ಎಂದು ಉತ್ತರನು ಹೇಳಲು ವಿರಾಟನು ಇದನ್ನು ನಂಬಲಾರದೆ, ಎಲೈ ಮಗನೇ, ನೀನೇ ಯುದ್ಧ ಮಾಡಿದ ವೀರ, ಉತ್ತರೆಯ ನಾಟ್ಯ ಗುರುವಾದ ಬೃಹನ್ನಳೆಯು ಸಾರಥಿಯಾಗಿದ್ದ. ಮಗನೇ, ವಾದ ಬೇಡ, ನಿನ್ನ ಪರಾಕ್ರಮವನ್ನ ನಾನು ಬಲ್ಲೆ ಎಂದು ಹೇಳಿದ. ಇತ್ತ ಮತ್ಸ್ಯಪುರದಲ್ಲಿ ಉತ್ತರನನ್ನ ನೋಡಲು ಜನರ ನೂಕುನುಗ್ಗಲು ಆರಂಭವಾಯಿತು. ಉತ್ತರನು ರಾಜನಿಗೆ ನಡೆದ ವಿಚಾರ ಹಾಗೂ bruhannala ಯಾರು ಅನ್ನೋದನ್ನ ಮನದಟ್ಟು ಮಾಡ್ತಾನೆ. ಅಲ್ಲಿಗೆ ಪಾಂಡವರ ವನವಾಸ ಸಮಾಪ್ತಿಯಾಗಿರುತ್ತೆ. ಪಾಂಡವರೆಲ್ಲ ರಾಜರಂತೆ ವೇಷ ಧರಿಸಿ ರಾಜಯೋಗ್ಯವಾದ ಆಸನಗಳ ಮೇಲೆ ಕುಳಿತಿದ್ದರು. ಅಷ್ಟರಲ್ಲಿ ಪಾಂಡವರೆಂದು ತಿಳಿದು ವಿರಾಟನು ಸಂತೋಷಪಟ್ಟ. ಅರ್ಜುನನೇ ನಿನ್ನೆ ಯುದ್ಧದಲ್ಲಿ ಗೆದ್ದ, ದೇವಲೋಕದ ರಾಜನೆಂದು ತಿಳಿದು ವಿರಾಟನ ಸಂತೋಷ ಬಹಳ ಹೆಚ್ಚಾಯಿತು. ತನ್ನ ಮಗಳು ಉತ್ತರೆಯನ್ನ ಅರ್ಜುನನಿಗೆ ಕೊಡಬೇಕೆಂದು ವಿರಾಟನು ಇಷ್ಟಪಡ್ತಾನೆ. ಆದರೆ ಅರ್ಜುನ ಉತ್ತರೆಯ ಗುರುವಾಗಿದ್ದವನು, ಅಂದರೆ ಆತ ಆಕೆಯ ತಂದೆಯಂತೆ. ಆದ್ದರಿಂದ ಆಕೆಯನ್ನ ತನ್ನ ಮಗ ಅಭಿಮನ್ಯುವಿಗೆ ತಂದುಕೊಳ್ಳಲು ಒಪ್ಪಿದ.
ಇಷ್ಟರಲ್ಲಿ ದುರ್ಯೋಧನನ ದೂತರು ಯುಧಿಷ್ಠಿರನಲ್ಲಿಗೆ ಬಂದರು. ಯುಧಿಷ್ಠಿರ, ಅವಧಿ ಮುಗಿಯುವ ಮೊದಲೇ ಅರ್ಜುನ ಕಾಣಿಸಿಕೊಂಡಿದ್ದಾನೆ, ಆದ್ದರಿಂದ ನೀವೆಲ್ಲ ಮತ್ತೆ ಕಾಡಿಗೆ ಹೋಗಬೇಕು ಎಂದು ದುರ್ಯೋಧನ ಹೇಳಿ ಕಳುಹಿಸಿದ್ದಾನೆ ಎಂದ. ಯುಧಿಷ್ಠಿರ ನಗುತ್ತಾ, ಹೋಗಿ ದುರ್ಯೋಧನನಿಗೆ ಸರಿಯಾಗಿ ವಿಚಾರ ಮಾಡಲು ಹೇಳಿ. ಭೀಷ್ಮರಂಥ ತಿಳಿದವರು 13 ವರ್ಷ ಪೂರ್ತಿಯಾದ ಮೇಲೆ ಅರ್ಜುನನ ಗಾಂಡೀವ ಧ್ವನಿ ಮಾಡಿ ನಿಮ್ಮ ಸೈನ್ಯವನ್ನ ಸೋಲಿಸಿದೆ ಎಂದು ಹೇಳುವರು ಎಂದು ಹೇಳಿ ಕಳುಹಿಸಿದ. ಆನಂತರ ಪಾಂಡವರು ಉಪಪ್ಲವ್ಯದಲ್ಲಿ ಇರಲಾರಂಭಿಸಿದರು. ಇಲ್ಲಿಂದ ಪಾಂಡವರು ತಮ್ಮ ಇಷ್ಟ ಮಿತ್ರರೆಲ್ಲರಿಗೂ ಆಹ್ವಾನ ಕಳಿಸ್ತಾರೆ. ಕೃಷ್ಣ, ಬಲರಾಮ, ಸಾತ್ಯಕಿ, ದ್ರುಪದ, ಧೃಷ್ಟದ್ಯುಮ್ನ ಮೊದಲಾದ ಮಿತ್ರರೆಲ್ಲ ಬಂದರು. ಮತ್ಸ್ಯರಾಜನು ಪಾಂಡವರು ಎಲ್ಲರನ್ನೂ ಎದುರುಗೊಂಡು ಸತ್ಕರಿಸಿದ. ಅಭಿಮನ್ಯು ಉತ್ತರೆಯ ವಿವಾಹ ಅತ್ಯಂತ ವೈಭವದಿಂದ ಜರುಗಿತು. ಇಂದಿಗೂ ಅರ್ಜುನನ brihannaleಯ ಪಾತ್ರ ನಿಜಕ್ಕೂ ಮಹಾಭಾರತದಲ್ಲಿ ಎಂದೆಂದೂ ಮರೆಯಲಾಗದ ಪಾತ್ರಗಳಲ್ಲೊಂದು. ಇವಿಷ್ಟು brihannaleಯ ಪಾತ್ರದ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.